Hi hello ಎಲ್ರಿಗೂ ನಮಸ್ಕಾರ. Welcome back to Jnana Deeksha in Kannada. ಇವತ್ತಿನ ವಿಡಿಯೋದಲ್ಲಿ ನಾವು ನಾಮಪದಗಳು ಮತ್ತು ಅವುಗಳ ವಿಧಗಳ ಬಗ್ಗೆ ತಿಳಿದುಕೊಳ್ಳೋಣ. ನಾಮಪದ. ನಾಮಪದ ಎಂದರೆ ವ್ಯಕ್ತಿ, ಸ್ಥಳ, ವಸ್ತು, ಪ್ರಾಣಿ ಇವುಗಳ ಹೆಸರುಗಳನ್ನು ಸೂಚಿಸುವ ಪದವೇ ನಾಮಪದ. ಉದಾಹರಣೆಗೆ ರಾಮ ವ್ಯಕ್ತಿ, ಬೆಂಗಳೂರು ಸ್ಥಳ, ಪುಸ್ತಕ ವಸ್ತು, ನಾಯಿ ಪ್ರಾಣಿ ಇತ್ಯಾದಿ. ನಾಮಪದದ ವಿಧಗಳು. ನಾಮಪದದಲ್ಲಿ ಮೂರು ವಿಧಗಳಿವೆ. ಒಂದು ರೂಢನಾಮ, ಎರಡು ಅಂಕಿತನಾಮ, ಮೂರು ಅನ್ವರ್ಥನಾಮ. ಒಂದು ರೂಢನಾಮ. ರೂಢಿಯಿಂದ ಬಂದ ಪದಗಳಿಗೆ ರೂಢನಾಮ ಎನ್ನುವರು. ಉದಾಹರಣೆಗೆ ನದಿ, ಪರ್ವತ, ಹೆಂಗಸು, ಪಟ್ಟಣ, ದೇಶ ಇತ್ಯಾದಿ. ಅಂಕಿತನಾಮ. ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡ ಹೆಸರುಗಳೆಲ್ಲ ಅಂಕಿತನಾಮಗಳು. ಉದಾಹರಣೆಗೆ ಭಾರತ, ಗಂಗಾ, ಬೆಂಗಳೂರು, ವಿಧಾನಸೌಧ ಇತ್ಯಾದಿ. ಅನ್ವರ್ಥನಾಮ. ವ್ಯಕ್ತಿ, ವಸ್ತು, ಸ್ಥಳ, ಗುಣ, ಸ್ವಭಾವ ಅಥವಾ ಹುದ್ದೆಯ ಆಧಾರದ ಮೇಲೆ ಬಂದ ಹೆಸರುಗಳನ್ನು ಅನ್ವರ್ಥನಾಮ ಎನ್ನುವರು. ಉದಾಹರಣೆಗೆ ರೈತ, ವ್ಯಾಪಾರಿ, ಕಮ್ಮಾರ, ರೋಗಿ, ಶಿಕ್ಷಕ, ಪಂಡಿತ, ವೈದ್ಯ, ಕುಂಟ ಇತ್ಯಾದಿ. ನೋಡಿದ್ರಲ್ವ ನಾಮಪದದ ಅರ್ಥ ಮತ್ತು ಅವುಗಳ ವಿಧಗಳನ್ನು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ Please Like ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಹಾಲಂತ ಓಕೆ ಕೊಡಿ. ನಾನು ಹಾಕೋ ಹೊಸ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you, thank you for watching.